ಏನ್ ಗೊತ್ತಾ, ನಮ್ಮ ಪ್ರಪಂಚದಲ್ಲಿ, ನಮ್ಮ ಇಡೀ ಭಾರತದಲ್ಲೇ ಒಂದೇ ಒಂದು ಇದಿದೆ, ಏನಂದ್ರೆ ಎಲ್ಲ ಸಮಸ್ಯೆಗೂ ಪರಿಷ್ಕಾರ, ಎಲ್ಲ ಕಡೆನೂ ಎಲ್ಲ ಸಮಸ್ಯೆಗೂ ಪರಿಷ್ಕಾರಗಳು ಸಿಗುತ್ತೆ. ಆದ್ರೆ ಒಂದೇ ಒಂದು ಸಮಸ್ಯೆಗೆ ಮಾತ್ರ ಪರಿಷ್ಕಾರ ಸಿಗಲ್ಲ. ಅದೇನಕ್ಕಂದ್ರೆ ಬಡವರಿಗೆ ನ್ಯಾಯ ಸಿಗೋದು ಒಂದೇ. ಅದಕ್ಕೆ ಮಾತ್ರ ಇವತ್ತಿನವರೆಗೂ ಎಲ್ಲೂ ಅಷ್ಟೇ ಪರಿಷ್ಕಾರ ಸಿಗಲ್ಲ. ಅದನ್ನ ಪರಿಷ್ಕಾರ ತಗೊಬಂದಿರೆ ಬಿ ಆರ್ ಅಂಬೇಡ್ಕರ್ ಅವರು. ಸಂವಿಧಾನ ಎಲ್ಲರಿಗೂ ಒಂದೇ ಅಂತ ಅಂದ್ಬಿಟ್ಟು ತಗೊಂಬಂದ್ರು. ಅದಕ್ಕೆ ಒಂದೇ ಒಂದು ಮಾತು ಹೇಳ್ಬಿಡ್ತೀನಿ ನಾನು ಅಣ್ಣ, ಫೈರೋ ಅನ್ನೋರೆಲ್ಲ ಮುಚ್ಕೊಳ್ಳಿ ಬಾಯಿ, ಫೈರೋ ಅನ್ನೋರೆಲ್ಲ ಮುಚ್ಕೊಳ್ಳಿ ಬಾಯಿ. ಯಾಕಂದ್ರೆ ನಮ್ kannada ಸಿನಿಮಾ ಬಂದಿದೆ ಧೀರಾ ಭಗತ್ ರಾಯ್. ಅಣ್ಣ, ಎಲ್ಲಾರ ಮನ್ಸನ್ನ ತೆಗ್ದಾಕ್ಬಿಡ್ರಿ ಜಾತಿ. ಧೀರಾ ಭಗತ್ ರಾಯ್ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿದೆ ನೀತಿ. ನೋಡಿ, ನಾವ್ ಒಂದೇ ಒಂದ್ ಮಾತು ಹೇಳ್ತೀನಿ, ಏನ್ ಗೊತ್ತಾ ಅಣ್ಣ, ನಾವ್ ಯಾರನ್ನೇ ಆದ್ರೂ ರೆಸ್ಪೆಕ್ಟ್ ಇಂದ ಕರಿತೀವಿ ಸರ್ರು, ನಾವ್ ಯಾರನ್ನೇ ಆದ್ರೂ ರೆಸ್ಪೆಕ್ಟ್ ಇಂದ ಕರಿತೀವಿ ಸರ್ರು. ಅದನ್ನ ತಗೊಂಬಂದಿದೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ನೋಡಿ, ಸಿನಿಮಾದಲ್ಲಿ ಪ್ರತಿಯೊಂದು ಸೀನು, ಪ್ರತಿಯೊಂದು ಏನಂದ್ರೆ ನಾನು ಇದೇ ಹೇಳೋದು, ಬಡವರಿಗೆ ನ್ಯಾಯ ಅನ್ನೋದು ತುಂಬಾ ಕಡಿಮೆ ಸಿಗೋದು ಅಂತ. ನ್ಯಾಯ, ಆ ನ್ಯಾಯನ ಕೊಡ್ಬೇಕಾದ್ರೆ ಹಿಂದೆಗಡೆ ಲಾಯರ್ ಆಗಿರ್ಬೋದು ಎಲ್ಲ ಎಷ್ಟು ಕಷ್ಟ ಪಡ್ತಾರೆ ಅಂತ ಅಂದ್ಬಿಟ್ಟು ಒಂದೇ ಹೇಳ್ತೀನಿ ನೋಡಿ ಅಣ್ಣ, ಪ್ರತಿಯೊಂದು ಗಾಡಿಗಳಿಗಿರುತ್ತೆ ಟೈರ್, ಪ್ರತಿಯೊಂದು ಗಾಡಿಗಳಿಗಿರುತ್ತೆ ಟೈರು. ಒಬ್ಬ ಅನ್ಯಾಯ ಆಗಿರೋನ್ಗೆ ನ್ಯಾಯ ಕೊಡ್ಸೋದು ಒಬ್ಬ ಲಾಯರ್. ತುಂಬಾ ಅಂದ್ರೆ ತುಂಬಾ ಇವರು ಸಿನಿಮಾದ ಆಗಿರ್ಬೋದು, ಇವ್ರ ಆಕ್ಟಿಂಗ್ ಬಗ್ಗೆ ಒಂದೇ ಒಂದೇ ಅಣ್ಣ, ನೀವು ಫುಲ್ ಹೆಸರೇನಣ್ಣ?
ರಾಕೇಶ್ ದಳವಾಯಿ.
ಅಣ್ಣ, ಜಾಸ್ತಿ ದಿನ ಆದ್ಮೇಲೆ ಯಾರು ಸಿಕ್ಕದ್ರೆ ಅಂತೀವಿ ಹಾಯಿ, ಜಾಸ್ತಿ ದಿನ ಆದ್ಮೇಲೆ ಯಾರು ಸಿಕ್ಕದ್ರೆ ಅಂತೀವಿ ಹಾಯಿ. ಈ ಸಿನಿಮಾ ಹೀರೋ ಸೂಪರ್ ಆಗಿ ಆಕ್ಟಿಂಗ್ ಮಾಡಿದ್ದಾರೆ ರಾಕೇಶ್ ದಳವಾಯಿ. ಇವ್ರ ಆಕ್ಟಿಂಗ್ ಕೆಲವೊಂದ್ ಸೀನ್ಗಳು ಮಾತ್ರ, ಕೆಲವೊಂದ್ ಸೀನು ಫೈಟ್ಸ್ ನೋಡಿ. ಸ್ಟಾರ್ಟಿಂಗ್ ಇನ್ನೊಂದೇನಂದ್ರೆ, ಇವಾಗೆಲ್ಲ ಏನ್ ಅನ್ಕೋತೀರಾ, ಅಯ್ಯೋ ಏನೋ ಮೆಸೇಜ್ ಇರೋ ಸಿನಿಮಾಗಳು ಏನೋ, ಪಕ್ಕಾ ಕಮರ್ಷಿಯಲ್, ಪ್ರತಿಯೊಬ್ರು ಆ ಗೂಸ್ ಬಂಪ್ಸ್ಗಳು, ಎಲಿಮೆಂಟ್ಸ್ಗಳು ಎಲ್ಲ ಇರುತ್ತೆ. ಪ್ರತಿಯೊಬ್ರು ಎಂಜಾಯ್ ಮಾಡ್ತೀರಾ ಸಿನಿಮಾನ. ಲಾಸ್ಟಿಗೆ ಒಂದೇ ಮಾತು ಹೇಳ್ತೀನಿ ಅಣ್ಣ, ಮದ್ವೆ ಆಗ್ಬೇಕಾದ್ರೆ ಕಟ್ತಾರೆ ಮೂರು ಗಂಟು, ಮದ್ವೆ ಆಗ್ಬೇಕಾದ್ರೆ ಕಟ್ತಾರೆ ಮೂರು ಗಂಟು. ಧೀರಾ ಭಗತ್ ರಾಯ್ ಸಿನಿಮಾ ಬಂದ್ಬಿಟ್ಟು ಒಳ್ಳೆ ಕಂಟೆಂಟ್, ಒಂದೊಳ್ಳೆ ಕಂಟೆಂಟ್ ಇರೋ ಸಿನಿಮಾ. ಪ್ರತಿಯೊಬ್ರು ಬಂದ್ಬಿಟ್ಟು ಸಿನಿಮಾ ನೋಡಿ. ಐನೂರು ರೂಪಾಯಿ, ಸಾವಿರ ರೂಪಾಯಿ, ಸಾವಿರದ ಐನೂರು ರೂಪಾಯಿ ಟಿಕೆಟ್ಗಳೆಲ್ಲ ಇಲ್ಲ, ನೂರು ರೂಪಾಯಿ, ನೂರೈವತ್ತು ರೂಪಾಯಿ ಎಲ್ಲ ಬಂದ್ಬಿಟ್ಟು ನೋಡಿ ಎಂಜಾಯ್ ಮಾಡಿ. ತುಂಬಾ ಒಳ್ಳೆ ಸಿನಿಮಾ ರೀ. ನಮ್ ಸಿನಿಮಾ ಬಂದ್ ಬೆಳೆಸ್ರಿ, ನಮ್ ಕನ್ನಡದಲ್ಲಿ ಬಂದಿದ್ದೀರಿ, ಒಳ್ಳೆ ಸಿನಿಮಾ ಬಂದಿದ್ದೀರಿ, ಕೈ ಹಿಡೀರಿ ಸಾಕು. Thank you.
Pushpa two ಏನಾರು ಎಫೆಕ್ಟ್ ಅನ್ಸುತ್ತಾ?
ಪುಷ್ಪ ಅಕ್ಕ, ನಮ್ ಕರ್ನಾಟಕದಲ್ಲಿ ಕನ್ನಡಿಗ ಕಿಂಗು, ಕರ್ನಾಟಕದಲ್ಲಿ ಕನ್ನಡಿಗನೇ ಕಿಂಗು. ನಮ್ kannada ಸಿನಿಮಾಗೆ ನೋಡಿ ಥಿಯೇಟರ್ಗಳೆಲ್ಲ ನೋಡಿ, ಯಾವ ಸಿನಿಮಾ ರಿಲೀಸ್ ಆಗಿ, ಯಾವ್ದೇ ಸಿನಿಮಾ ರಿಲೀಸ್ ಆಗಿರೋ ನೋಡಿ, ನಮ್ ಸಿನಿಮಾಗೆ, ನಮ್ ಈ ಸಿನಿಮಾಗೆ ನಾನು ನೋಡ್ತಾ ಇದ್ದೆ, ಎಲ್ಲ ಚೆಕ್ ಮಾಡ್ತಾ ಇದ್ದೆ, ತುಂಬಾ ಒಳ್ಳೆ ಥಿಯೇಟರ್ಗಳು ಸಿಕ್ಕಿದೆ, ಎಲ್ಲ ಬುಕಿಂಗ್ಸ್ ಆಗ್ತಿದೆ, ಹೌಸ್ಫುಲ್ಗಳಾಗ್ತಿದೆ. ಸೊ ಏನಕ್ಕಂದ್ರೆ ಕನ್ನಡಿಗನು ಯಾವತ್ತಾರು ಆಗಿರ್ಲಿ, ಕನ್ನಡ ಎಲ್ಲ ಕೇಳ್ಕೊತಾರೆ, ಸರ್ ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ ಕೊಡಿ ಸರ್, ಏನು ಕೆಲ್ಸಲ್ಲ ಅಂತ. ನೋಡಿ, ಕಂಟೆಂಟ್ ಇರೋ ಸಿನಿಮಾ ಕೊಟ್ರೆ ಈ ತರ ಜನ ಇರ್ತಾರೆ. ಇದು ಕಂಟೆಂಟ್ ಇರೋ ಬೆಲೆ. ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ ಹಂಡ್ರೆಡ್ ಪರ್ಸೆಂಟ್ ಏನು ಎಫೆಕ್ಟ್ ಆಗಲ್ಲ ಅಕ್ಕ. ಅರೆ ಎಲ್ಲರೂ ನಾನೇನೋದೇನ್ ಗೊತ್ತಾ, ಎಲ್ಲಾ ಸಿನಿಮಾಗಳು ನೋಡಿ, ಇವಾಗ ನೋಡ್ಬೇಡಿ ಅಂತ ಹೇಳ್ತಿಲ್ಲ, ಆದ್ರೆ ಮೊದಲು ನಮ್ kannada ಸಿನಿಮಾ ನೋಡ್ಬಿಟ್ಟು ಆಮೇಲೆ ಯಾವ ಸಿನಿಮಾ ಆದ್ರೂ ನೋಡಿ. ಫಸ್ಟ್ ಈ ಸಿನಿಮಾ ನೋಡಿ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ, ಆಶೀರ್ವಾದ ಮಾಡಿ, ಮಸ್ತಾಗಿ ಮಾಡಿದ್ದಾರೆ. Thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.